ನಿನ್ ಮದ್ವೆ ಆಯ್ತು, ನನ್ ಬಚಾವಾದೆ ಅಂತ ಮಾತ್ರ ಅನ್ಕೋಬೇಡ. ನಾನ್ ನಿನಗೆ ಜೀವನ ಪರ್ಯಂತ ಕಾಟ ಕೊಡ್ತಾ ಇರ್ತೀನಿ. ನಿನಗೆ ಮನುಷ್ಯತ್ವದ್ ಮೇಲೆ ನಂಬ್ಕೆನೇ ಹೋಗ್ಬೇಕು ಅಷ್ಟು.
ಆರೋಹಿ ಏನೂ ಮಾತಾಡಲಿಲ್ಲ, ಮೌನವಾಗಿ ಕೇಳುತ್ತಿದ್ದಳು.
ಈಗ ನೀನಲ್ಲಿ ಹೋಗಿ ಯಾವುದೇ ನಾಟಕ ಮಾಡಬೇಡ. ನಿನ್ಗಂಡ ಸೂರ್ಯವರ್ಧನ್ ನನಗೆ ಕಾಂಟ್ರಾಕ್ಟ್ ಕೊಡುವವರೆಗೆ ನಿನ್ನಿಂದ ಏನಾದ್ರೂ ತಪ್ಪಾದ್ರೆ ನೀನು ನಿನ್ನ ತಾಯಿಯ ಮುಖ ನೋಡಕ್ಕಾಗಲ್ಲ.
ಆರೋಹಿ ತಂದೆಯ ಮಾತನ್ನು ಕೇಳಿಸಿಕೊಂಡಳು. ತಂಗಿ ಮಾತು ಕೇಳಿ ಆಯಿತು, ಈಗ ಮಲತಾಯಿಯ ಸರದಿ.
ಮುದ್ದು ಮಗಳೇ, ನೀನ್ ಅಲ್ಲಿ ಹೋದ್ಮೇಲೆ ನಮ್ಮನ್ ಮರಿಬೇಡ. ನಿಮ್ಮತ್ತೆ ಮನೆಯವರು ನಿನ್ಗೇನೇನ್ ಕೊಡ್ತಾರೋ ಅದೆಲ್ಲವನ್ನೂ ನಮ್ಮನೆ ಕಳುಹಿಸು. ಇಲ್ಲಂದ್ರೆ ಏನಾಗುತ್ತೆ ಅಂತ ನಿನ್ಗ್ ಚೆನ್ನಾಗ್ ಗೊತ್ತಲ್ವಾ?
ಮದುವೆಯಾದ ನಂತರ ಆರೋಹಿ ತನ್ನ ಗಂಡ ಸೂರ್ಯವರ್ಧನ್ನ ರೂಮ್ಗೆ ಹೋಗಿದ್ಲು. ಆ ರೂಮ್ ಕತ್ತಲೆಯಿಂದ ಕೂಡಿತ್ತು. ಸೂರ್ಯವರ್ಧನ್ ಬೆಡ್ ಮೇಲೆ ಮಲಗಿದ್ದ. ರೆಡ್ ಲೈಟ್ ಮಾತ್ರ ಇತ್ತು. ಆರೋಹಿ ಅವನು ಮುಖ ನೋಡಿದ ತಕ್ಷಣ ಶಾಕ್ ಆದಳು. ಅವನು ಮುಖ ತುಂಬಾ ಸುಂದರವಾಗಿತ್ತು, ಜನರು ಹೇಳಿದಕ್ಕೆ ತದ್ವಿರುದ್ಧ. ಅವನು ಕೆಲವು ಪೇಪರ್ಸನ್ನು ಆರೋಹಿಗೆ ಕೊಟ್ಟ. ಅವಳಿಗೆ ಅಚ್ಚರಿಯಾಯಿತು.
ಹೌದು, ಇದು ನನ್ನ ನಿಜವಾದ ಮುಖ. ಮತ್ತು ನನ್ನ ಕಾಲಿಗೆ ಏನೂ ಆಗಿಲ್ಲ. ಇದನ್ನು ತೆಗೆದುಕೊಂಡು ಸಹಿ ಹಾಕು.
ಇದು ಏನು? ನಾನೇನ್ ಮಾಡ್ಬೇಕು?
ನಮ್ಮ ಮದುವೆ ಒಪ್ಪಂದ ಕೇವಲ 100 ದಿನಗಳದು.
ಮದುವೆಗೆ ಒಪ್ಪಂದನಾ? ನನಗೆ ಅರ್ಥವಾಗ್ತಿಲ್ಲ.
ಹೌದು, ನೀನು ಆಶ್ಚರ್ಯಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಿನಗೂ ಗೊತ್ತಿದೆ, ನೀನು ಪ್ರೀತಿಯಿಂದ ನನ್ನ ಮದುವೆ ಆಗಿಲ್ಲ, ನಾನು ಅಷ್ಟೇ. ಆದ್ರಿಂದ ಒಪ್ಪಂದದಲ್ಲಿ ಸಹಿ ಹಾಕೋಕೆ ನಿನಗೇನು ಕಷ್ಟವಾಗಬಾರ್ದು. ಮತ್ತು ಹೌದು, ಭಯ ಪಡಬೇಡ. ನಮ್ಮ ಒಪ್ಪಂದ ಮುಗಿದ ತಕ್ಷಣ ನಾನು ನಿನಗೆ ಸಾಕಷ್ಟು ಹಣ ನೀಡ್ತೀನಿ. ನಿನ್ನ ಉಳಿದ ಜೀವನಕ್ಕೆ ಸಾಕಾಗುವಷ್ಟು ಹಣ.
ನೀನು ಹೀಗೆ ಯಾಕೆ ಮಾಡ್ತಾ ಇದ್ಯಾ?
ನಾನು ನಿನ್ನ ಈ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ಮತ್ತು ಹೌದು, ಜನರು ನನ್ನ ಬಗ್ಗೆ ಹೇಳೋದು ನಿನ್ನ ಕಿವಿಗೆ ಬಿದ್ದಿರುತ್ತೆ. ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳಿಲ್ಲ ಅಂದ್ರೆ ಅವರು ಹೆಚ್ಚು ದಿನ ಈ ಲೋಕದಲ್ಲಿ ಉಳಿಯಲ್ಲ.
ಇದರಲ್ಲಿ ಸಹಿ ಹಾಕು.
ನೀನು ನನ್ನನ್ನು ಹೆದರಿಸ್ತಾ ಇದ್ಯಾ. ಅದರ ಅವಶ್ಯಕತೆ ಇಲ್ಲ. ನಿನಗೆ ನನ್ನ ಸಹಿ ಬೇಕು ಅಂದ್ರೆ ನಾನು ಹಾಕ್ತೀನಿ, ಆದ್ರೆ ಅದು ಭಯದಿಂದ ಅಲ್ಲ, ನನ್ನ ಇಚ್ಛೆಯಿಂದ. ಮತ್ತು ನೀನು ಹೇಳಿದ್ದು ಸರಿ, ನನಗೆ ನಿನ್ನ ಜೊತೆ ಮದುವೆ ಆಗೋಕೆ ಇಷ್ಟ ಇರ್ಲಿಲ್ಲ. ಆದ್ರೆ ಈ ಪ್ರಪೋಸಲ್ ಬಂದಾಗ ನಾನು ಹೌದು ಅನ್ಬೇಕಾಯ್ತು, ನಿನ್ನ ಜೊತೆ ಮದುವೆ ಆಗ್ಬೇಕಾಯ್ತು. ಆದ್ರಿಂದ ನನಗೆ ಹಣ ಕೊಡುವ ಅವಶ್ಯಕತೆ ಇಲ್ಲ. ನಾನು ನನ್ನನ್ನು ನೋಡ್ಕೊಳ್ಬಲ್ಲೆ. ನಿನಗೆ ನನ್ನ ಚಿಂತೆ ಬೇಡ.
ಬೆಳಗ್ಗೆ ಆರೋಹಿಯನ್ನು ಆಕೆ ಅತ್ತೆ ಇಂದ್ರಾಣಿಯಮ್ಮನ ಮನೆಗೆ ಯಾವುದು ಪೂಜೆಗೆ ಕಳುಹಿಸಿದಳು. ಇನ್ನೊಂದು ಕಡೆ ಆರೋಹಿಯ ತಂಗಿ ಅನನ್ಯ ಅವಳು ಬರುವುದಕ್ಕೆ ಕಾಯುತ್ತಿದ್ದಳು.
ಹಲೋ ರಾಘವ್, ನಿನ್ ಆರೋಹಿ ಬರ್ತಾ ಇದ್ದಾಳೆ ಪೂಜೆಗಾಗಿ. ಒಬ್ಬಳೇ ಬರ್ತಾ ಇದ್ದಾಳೆ. ನಿನಗೆ ಒಳ್ಳೆ ಚಾನ್ಸ್.
ಆರೋಹಿ ತನ್ನ ರೂಮ್ಗೆ ಬಂದಾಗ ಕಿಟಕಿಯಿಂದ ಯಾರೋ ಬಂದರು.
ರಾಘವ್, ನೀನು ಇಲ್ಲಿ ಈವಾಗ?
ಯಾರೋ ರಾಘವನ ತಲೆ ಮೇಲೆ ಹಿಂಬದಿಯಿಂದ ಹೊಡೆದರು. ಅದು ಬೇರೆ ಯಾರೂ ಅಲ್ಲ, ಸೂರ್ಯವರ್ಧನ್ನೇ. ವೀಲ್ಚೇರ್ ಮೇಲೆ ಕೂತಿದ್ದ. ಅವನು ಆರೋಹಿನು ರಾಘವ್ನಿಂದ ರಕ್ಷಿಸಿ ಮನೆಗೆ ಕರೆಕೊಂಡು ಬಂದ. ಆದರೆ ಅವಳು ಬೆಡ್ರೂಮ್ಗೆ ಹೋಗಲು ಹೋದಾಗ ಸೂರ್ಯವರ್ಧನ ನಿಷ್ಠಾವಂತ ಕೆಲಸದವ ಚರಣ್ ಅವಳನ್ನು ನಿಲ್ಲಿಸಿ ಹೀಗೆ ಹೇಳಿದ.
ನೀವು ಒಳಗೆ ಹೋಗಬಾರದು, ಯಜಮಾನ್ರು ಆದೇಶ ಕೊಟ್ಟಿದ್ದಾರೆ, ಅವರ ಬೆಡ್ರೂಮ್ಗೆ ನೀವು ಹೋಗಬಾರದು ಅಂತ. ಅವನು ಬೆಡ್ರೂಮ್ಗೆ ಹೋಗಕ್ಕೆ ಬಿಡೋದಿಲ್ಲ ಅನ್ನೋದನ್ನು ಕೇಳಿದಾಗ ಆರೋಹಿಗೆ ಹೆಚ್ಚು ಕೋಪ ಬಂತು. ಅವಳು ಸುಮ್ಮನಿರದೆ ಗಟ್ಟಿಯಾಗಿ ಹೇಳಿದಳು.
ಸರಿ, ನಾನು ಹೋಗಲ್ಲ. ಅವನಂತ ಕ್ರೂಯಲ್ ವ್ಯಕ್ತಿ ಮತ್ತು ನಾನು ಒಂದೇ ರೂಮ್ನಲ್ಲಿ ಇರೋದು ನನಗೂ ಇಷ್ಟವಿಲ್ಲ. ಆದ್ರೆ ನಾನು ಎಲ್ಲಿ ಹೋಗ್ಲಿ ಇವಾಗ? ನನಗೆ ಅಂತ ಯಾವ್ದಾದ್ರೂ ಬೇರೆ ರೂಮ್ ಇದ್ಯೋ ಇಲ್ವೋ?
ಇದಾದ ನಂತರ ಚರಣ್ ಆರೋಹಿಯನ್ನು ಒಂದು ದೊಡ್ಡ ರೂಮ್ಗೆ ಕರೆದುಕೊಂಡು ಹೋದ. ಅದು ತುಂಬಾ ಸುಂದರವಾಗಿ ರೆಡಿಯಾಗಿತ್ತು. ಆರೋಹಿಯ ಎಲ್ಲಾ ವಸ್ತುಗಳನ್ನು ಅಲ್ಲೇ ಇಡಲಾಗಿತ್ತು. ಚರಣ್ ಆ ಕೋಣೆಯಿಂದ ಹೊರಹೋದ. ಆರೋಹಿಗೆ ಸುಸ್ತು ಆಗಿತ್ತು. ಅವಳು ಸ್ನಾನಕ್ಕೆ ಹೋದಳು. ಸ್ನಾನ ಮುಗಿಸಿ ಡಿನ್ನರ್ಗೆ ಹೋಗಿದಾಗ ಸೂರ್ಯವರ್ಧನ್ ತನ್ನ ಊಟ ಮುಗಿಸಿ ಅಲ್ಲಿಂದ ಹೊರಟು ಹೋದ. ಆರೋಹಿ ತನ್ನ ರೂಮ್ಗೆ ಹೋದಳು. ಅವಳಿಗೆ ಒಂದು ಫೋನ್ ಕಾಲ್ ಬಂತು. ಆ ಫೋನ್ ಕಾಲ್ ಯಾರದ್ದು?
ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM application download ಮಾಡಿ ಹಾಗೂ ನಾನು ನನ್ನ ಹೆಂಡ್ತಿ ಕಥೆ ಕೇಳಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.